ಕುಂಟಿ ಪಾತ್ರ ಏನಂತ ಹೇಳಿದ್ರೆ, ಅವ್ರು ನಾನು ನೋಡೋಕೆ ಬಂದಾಗ ನಾನು ಆಲ್ರೆಡಿ ಕುಂಟಿ ಆಗೋಗಿದ್ದೆ. ಅಂದರೆ ಆಡಿಷನ್ಗೆ ಕರ್ಕೊಂಬಂದಾಗ.
ತಪ್ಪಾಗೆಲ್ಲ ಹೇಳ್ಬೇಡಮ್ಮ, ನಾನು ಇನ್ನೂ ನೋಡಕ್ ಬಂದಿರಲಿಲ್ಲ.
ಸರ್, ಆಡಿಷನ್ಗೆ ಬಂದಾಗ ಸರ್.
ಅದನ್ನ ಹೇಳು ಮತ್ತೆ. ಅವ್ರು ನನ್ನನ್ನು ನೋಡಕ್ ಬಂದಾಗ ಅಂದ್ರೆ ಕ್ಯಾಮ್ರಾಗಳ ಮುಂದೆ ಎಲ್ಲ ಮೊದಲೇ ಈಗೆಲ್ಲ ಗಾಸಿಪ್ಗಳು ಗಿಸಿಪ್ ಎಲ್ಲ ಸಿಕ್ಕಾಪಟ್ಟೆ ಹೊಡಿತಾರೆ.
ಹೇಳಿದ್ನಲ್ಲ ಸರ್.
ನನ್ನ ರೆಕಾರ್ಡು ಬೇರೆ ಚೆನ್ನಾಗಿಲ್ಲ.
ಇಲ್ಲ ಸರ್.
ನೀನು ನನ್ನನ್ನು ನೋಡಕ್ ಬಂದಾಗ ಅದು ಪ್ರೊಡ್ಯೂಸರ್ ಆಫೀಸ್ಗೆ ಅಂತ ಹೇಳಬೇಕು. ಕಂಟಿನ್ಯೂ.
ಆವಾಗ ನನಗೆ ಆಕ್ಸಿಡೆಂಟಾಗಿ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಮನ್ವಿತ್ ಸರ್ ನನ್ನನ್ನು ರೆಫರ್ ಮಾಡಿದ್ದು ಈ ಪಾತ್ರಕ್ಕೆ. ಮುಂಚೆ ಮನ್ವಿತ್ ಸರ್ದು ಪ್ರೊಡಕ್ಷನ್ ಇದರಲ್ಲಿ ಒಂದು ಋತುಮತಿ ಅನ್ನೋ ಒಂದು ಸಿನಿಮಾದಲ್ಲಿ ಮಾಡ್ತಾ ಇದ್ದೆ. ಅದನ್ನು ಶೂಟ್ ನೋಡ್ಕೊಬಂದು ಅವ್ರಲ್ಲಿ ನೋಡಿ ನನಗೆ ಯತಿರಾಜ್ ಸರ್ಗೆ ಇದು ಮಾಡಿ ಹೇಳಿದರು. ನೋಡಿದ್ರೆ ಅವ್ರು ನೋಡ್ಕೊಬಂದು ಹೇಳಿದ್ದಾರೆ. ನಾನು ಹೋಗ್ಬೇಕಾದ್ರೆ ನಾನು ಆಲ್ರೆಡಿ ಕಾಲ್ಗೆ POP ಹಾಕ್ಸ್ಕೊಂಡು ಕುಂಟ್ಕೊಂಡು ನೋಡೋಕೆ ಹೋಗಿದ್ದೆ. ಅವರು ನೀನು ಹಿಂಗಿದ್ಯಾ, ಬಂದು ಶೂಟ್ ಮಾಡ್ತೀಯಾ ಸರ್, 22ನೇ ತಾರೀಕು ತೆಗೆದುಬಿಡ್ತಾರೆ ಸರ್, ಅದಾದಮೇಲೆ ಬರ್ತೀನಿ ಸರ್ ಅಂತ ಹೇಳಿದೆ. ಆಯಿತು ಅಂದರು. 25ನೇ ತಾರೀಕಿಗೆ ಡೇಟ್ ಕೊಟ್ಟರು. 22ಕ್ಕೆ ತೆಗೆದ್ರು, 23ನೇ ತಾರೀಕು ಸರ್ ಡೇಟ್ ಕೊಟ್ಟರು. ಆಯಿತು ಸರ್ ಅಂತ ಹೇಳಿ ಹೋದೆ. ಆವಾಗ ನಂಗೆ ಇನ್ನೂ ಕಂಫರ್ಟಬಲಾಗಿ ನಡೆಯೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡಿದ್ರು ಸರ್ ಅಂತ ಹೇಳಿದ್ರೆ, ನಿಂಗೆ ಹೆಂಗೂ ಕುಂಟಿಸ್ಬೇಕಿತ್ತು, ಚೆನ್ನಾಗಿ ಕುಣ್ತಾ ಇದೆಯಾ, ಇದನ್ನೇ ಕಂಟಿನ್ಯೂ ಮಾಡು ಅಂತ ಹೇಳಿ ಅದರಲ್ಲಿ ಕುಂಟಿಯಾಗಿಯೇ ನನ್ನನ್ನು ಮುಂದುವರ್ಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.